ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ದೇಶಕ್ಕೆ ಸ್ವತಂತ್ರ ದೊರಕಿ ಎಪ್ಪತ್ತೈದು ವರ್ಷ ಕಳೆದರೂ ಕೆಲ ಪ್ರದೇಶಗಳಲ್ಲಿನ ದಲಿತರಿಗೆ ಮಾತ್ರ ಸ್ವತಂತ್ರ ಅನ್ನುವುದು ಮರೆ ಮಾತಾಗಿದೆ. ಇನ್ನೂ ಸೂರಿಲ್ಲದೆ ನೆರಳಿಲ್ಲದೆ ನರಳಾಡುವಂತಹ ಸ್ಥಿತಿಯಲ್ಲಿದ್ದಾರೆ. ಇಂತಹದೇ ಒಂದು ಕುಟುಂಬ ಈಗ ಸೂರು ನೆರಳಿಲ್ಲದೆ ಕಾಲ ಕಳೆಯುತ್ತಾ ಪರದಾಡುತ್ತಿದೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಬನವಿಕಲ್ಲು ಗ್ರಾಮದ ಅಂಬೇಡ್ಕರ್ ಕಾಲೋನಿಯ ದುರ್ಗಪ್ಪ ಕುಟುಂಬದ ವಾಸ್ತವ ಸ್ಥಿತಿ ಇದು. ಈ ಕುಟುಂಬ ಸುಮಾರು ಇಪ್ಪತ್ತು ವರ್ಷಗಳಿಂದ ಬನವಿಕಲ್ಲು ಗ್ರಾಮದ ಅಂಬೇಡ್ಕರ್ ಕಾಲೋನಿಯಲ್ಲಿ ವಾಸವಿದೆ. ಆದರೆ ಇಪ್ಪತ್ತು ವರ್ಷಗಳಿಂದ ವಾಸವಿರುವ ಈ ಕುಟುಂಬಕ್ಕೆ ಯಾವುದೇ ಮನೆ ಮತ್ತು ಜಾಗವಿಲ್ಲ. ಪಂಚಾಯಿತಿ ಮನೆಗಳಿಗೆ ಅರ್ಜಿ ಹಾಕಿದರೆ ಪ್ರಯತ್ನನೂ ಆಗುತ್ತಿಲ್ಲ. ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸುತ್ತಲ್ಲ. ನಮ್ಮ ಗೋಳನ್ನ ಕೇಳುವವರು ಯಾರೂ ಇಲ್ಲ ಎಂದು ಅನ್ನುತ್ತಾರೆ ಕುಟುಂಬಸ್ಥೆ ಯಲ್ಲಮ್ಮ. ಮಳೆಗಾಲ ಆರಂಭವಾಗಿ ಈ ಕುಟುಂಬ ಬೀದಿಗೆ ಬಂದಿದೆ. ಜನರ ಇವರ ಕಷ್ಟ ನೋಡದೆ ಸಮುದಾಯ ಭವನದಲ್ಲಿ ವಾಸ ಮಾಡಲು ಹೇಳಿದ್ದಾರೆ. ಅದರಂತೆ ಈ ಕುಟುಂಬ ಈಗ ಮೂರರಿಂದ ನಾಲ್ಕು ತಿಂಗಳ ಅಲ್ಲೇ ವಾಸವಿದೆ. ಆದರೆ ಏಕಾಏಕಿ ಭವನ ಖಾಲಿ ಮಾಡಲು ಹೇಳುತ್ತಿದ್ದಾರೆ. ಮಳೆಗಾಲ ಬೇರೆ, ಎಲ್ಲಿ ಹೋಗಬೇಕು ಎನ್ನುವುದು ಗೊತ್ತಾಗುತ್ತಿಲ್ಲ ಅಂತ ತಮ್ಮ ಅಳಲನ್ನು ತೋಳಿಕೊಳ್ಳುತ್ತಾರೆ ಕುಟುಂಬಸ್ಥರು. ಆದಷ್ಟು ಬೇಗ ಸಂಬಂಧಿಸಿದ ಅಧಿಕಾರಿಗಳು, ಶಾಸಕರು ಈ ಬಡ ಕುಟುಂಬಕ್ಕೆ ಸೂರನ್ನ ಕಲ್ಪಿಸಿಕೊಡಬೇಕು. ಈ ಕುಟುಂಬದ ಬಾಳಿಗೆ ಬೆಳಕಾಗಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ರೈತ ಧ್ವನಿ ನ್ಯೂಸ್ ಹಾವೇರಿ.
ಹೆಸರೇನಮ್ಮ?
ನಾಗಮ್ಮ.
ಏನಮ್ಮ ಇವ್ರ ಸಮಸ್ಯೆ ಇವ ಪಾಪ?
ಅವ್ರು ಆಪ್ರೇಷನ್ ಮಾಡ್ಸ್ಕೊಂಬಂದು ಇವತ್ತಿಗೆ ಐದು ದಿನ ರೀ. ಕಿಡ್ನಿ ಆಪ್ರೇಷನ್ ಆಗೈತಿ, ಇನ್ನೂ ಒಂದು ಸಿಕ್ಕಲ್ಲಂತೆ ಕಾಳು ಎರಡು ತೆಗ್ದಾರ, ಪೈಪ್ ಅದ ಒಳಗೆ.
ಹ್ಞೂ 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 ಹ್ಞೂ
ಬರ್ತಾರೆ ಒಂಡು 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 ಅಂತ ಎಲ್ಲಿಗೆ ಹೋಗಾರ? ಏ ನೀನು ಬಡಿಗೆ ಮನೆ ನೋಡ್ಕೆ, ಎಲ್ಲೇನ ನೋಡ್ಕೆ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಹ್ಞೂ ಎಲ್ಲೇನ ಹೋಗು ಅಂತ ಕೇಳ್ತಾರೆ.
ಹ್ಞೂ
ಎಲ್ಲಿಗೆ ಹೋಗ್ತಾಳೆ?
ಹ್ಞೂ ಮತ್ತು ಮಳೆ ಗಾಳಿ.
ಹಾಂ, ಮಳೆ ಗಾಳ್ಯಾಗ ನಾವು ನಮ್ಮ ನಮ್ಮ ಸೀದಾ ಪಂಚಾಯ್ತಿಗೆ ಹೋಗಂತ ಅಂದ್ವಿ. ನಾವು ಪಂಚಾಯ್ತಿಗೆ ಹೋಗಿ ಅಲ್ಲಿ ಜೀವನ ಮಾಡಂತ ಹೇಳಿದ್ವಿ. ಹ್ಞೂ
ಹ್ಞೂ ಹ್ಞೂ ಅಧಿಕಾರಿಗಳು ಯಾರೂ ಬಂದಿಲ್ಲ?
ಯಾರೂ ಬಂದಿಲ್ಲ. ನಾವು ಅಂದ್ವಿ, ಹೋಗ್ರಿ ಪಂಚಾಯ್ತಿಗೆ ಹೋಗ್ರಿ ಏರ್ಕ್ಯಂದು ಅಂದ್ವಿ.
ಹ್ಞೂ
ಹ್ಞೂ.
ಮಾಡ್ಸೇ ತಿರ್ಬೇಕು.
ಹಾಂ, ನಿಮ್ಮ ಹೆಸರೇನಮ್ಮ?
ಹ್ಞೂ ಗೌರಮ್ಮ.
ಗೌರಮ್ಮ.
ಹ್ಞೂ ನಮ್ಮ ಲಿಂಗಾಯತ್ರಿ ನಾವು.
ಯಾವ ಕ್ಯಾಸ್ಟಮ್ಮ ನಿಮ್ಮದು? ಹೌದಾ?
ಪಂಚಾಯತ್.
ಈ ಇವ್ರದ್ದು ಏನಮ್ಮ ಸಮಸ್ಯೆ ಇವ್ರದ್ದು?
ಅವ್ರದ್ದು ಏನು ಸಮಸ್ಯೆ ಇಲ್ಲ ಸರ್. ಅವ್ರ ಮನೆ ಬಿಟ್ಟು ಬ ಬಿಡಿಸಿ ಬಿಟ್ರೆ ಅವ್ರ ಅಣ್ಣ ತಮ್ಮಳು ಒಬ್ಬ ಐದಾರು ಜನ ಅಣ್ಣ ತಮ್ಮಳಾದ್ರೆ ಯಾರಿಗಂತ ಕೊಡ್ತೀವಿ ಮನೆ?
ಹ್ಞೂ
ಇರೋದು ಒಂದು ಮನೆ ಐತೆ, ತಂದೆ ತಾಯಿ ಅದಾರ, ಜಾಗಲ್ದಂಗಾತು ಇದ್ರಕ್ಕೆ ಬಂದ್ರು. ಈಗ ಇದನ್ನು ಬಿಡ್ರಿ ಅಂತಾರೆ ನೋಡ್ರಿ.
ಹ್ಞೂ ಹಾಂ
ಇಷ್ಟ, ಇನ್ನೇನಿಲ್ಲ. ಅವನಿಗೆ ಭಾಳ ಆರಾಮ ಇದ್ದಿಲ್ಲ. ಈಗ ಹದಿನೈದು ದಿನ ಬಳ್ಳಾರಿ ಆಸ್ಪತ್ರೆಗೆ ಇದ್ದು ಇವಾಗ ಬಂದ.
ಹಾಂ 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 ಹಾಂ
ಇವತ್ತಿಗೆ ನಾ ಐದು ದಿನ ಆಗೈತೆ ನೋಡಿ ಬಂದೇನು. ಹ್ಞೂ ಇವತ್ತಿಗೆ ಐದು ದಿನ ಆಗೈತೆ ಬಂದ.
ಹಾಂ ಹಾಂ ಬಳ್ಳಾರಿಗೆ ಹೋಗಿ ಬಂದು ಕಿಡ್ನಿ ಆಪ್ರೇಷನ್.
ಬಳ್ಳಾರಿಗೆ ಹೋಗಿ ಬಂದು ಕಿಡ್ನಿ ಮಾಡಿಸೇ ತಿರ್ಬೇಕಂತ ಹೇಳ್ಯಾರ ಅವ್ರು.
ಹಾಂ ಹಾಂ
ಹ್ಞೂ ಇವಾಗೇನು ಅದೇನು ಬ್ಲಾಸ್ ಅಂತ ಹೇಳಿ ಮಾಡ್ಯಾರ. ದೊಡ್ಡ ಅಳ್ಳಿರೋದು ಕಿಡ್ನ್ಯಾಗ ಐತೆ ಅಂತ ಅದನ್ನ ಆಪರೇಷನ್ ಮಾಡ್ಸೇ ತಿರ್ಬೇಕು ಇವಾಗ.
ಹ್ಞೂ ಹ್ಞೂ
ಹ್ಞೂ ಹೌದು ಸರ್, ಹಿಂಗೈತೆ ನೋಡ್ರಿ. ಹ್ಞೂ
ಅವ್ರಿಗೆ ಮನೇನೂ ಇವರು ಪಂಚಾಯತರು ಏನು ಕೊಡ್ತಾ ಇಲ್ಲ.
ಏನು ಅವ್ರು ಯಾರು ಈ ಊರಾಗ ಏನು ಸಹ ಕೊಡ್ತೀವಿ ಅಂತಾರೆ, ಮುಂದೆ ಯಾರು ರೊಕ್ಕ ಕೊಡ್ತಾರೆ ಅವ್ರಿಗೆ ಕೊಡೋದು ಬಿಡೋದು.
ಹ್ಞೂ ಹ್ಞೂ ಪಂಚಾಯತಿಯರೆಲ್ಲ ಅದೇ.
ಹ್ಞೂ ಹಂಗೈತೆ ಜನ. ಹ್ಞೂ ಯಾರಿಗೆ ರೊಕ್ಕ ಕೊಡ್ತಾರ ಅವ್ರಿಗೆ ಕೊಡೋದು.
ಹ್ಞೂ ಅಧಿಕಾರಿಗಳು ಯಾರು ಬರೋದಿಲ್ಲ ಏನಮ್ಮ?
ಯಾರು ಇಲ್ಲಿ ಬರಲ್ಲ ನೋಡು.
ಹ್ಞೂ ಅಧಿಕಾರಿಗಳು ಅಲ್ಲ, ಅಧಿಕಾರಿಗಳು ನೀವು ಯಾಕಪ್ಪ ಮನೆ ಮನೆ ಇಲ್ಲ ಏನು ಅಂತಂದು ಕೇಳಿದ್ರ?
ಹ್ಞೂ ಹ್ಞೂ ಅವ್ನು ಇಷ್ಟ ಆರಾಮಿಲ್ಲ ಅಂದ್ರೆ ಬಂದ್ರು ನೋಡಿ ಯಾರು. ಅವ್ರು ಯಾರು ಬರಲ್ಲ ಸರ್.
ಅರ್ಜಿ ಮೂರು ಸರಿ ಕೊಟ್ಟಾರಂತೆ, ಇವತ್ತಿಗೆ ಯಾರು ಕೇಳಿಲ್ಲ.
ಹ್ಞೂ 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 ಇಲ್ಲಿ ಯಾರು ಬಂದ ಇಲ್ಲ, ದೊಡ್ಡರಂಬರ್ ಯಾರು ಬಂದಿಲ್ಲ ನೋಡಿ.
ಹ್ಞೂ ಅವ್ರ ಹಂಗೆ ಕಷ್ಟದಾಗ ಅದಾರ.
ಹ್ಞೂ ದೊಡ್ಡರಂಬರ್ ಯಾರು ಬಂದಿಲ್ಲ.
ಏನು
ಅವ್ರು ಅದೇ ಕಷ್ಟದಾಗ ಇದಾರೆ ನೋಡಿ ಅವ್ರು. ಹ್ಞೂ ಹುಡುಗ ಓದಕ್ಕೆ ಹೋಗತ್ತ ಕೂಡ್ಲಿಕ್ಕೆ ಇವತ್ತಿನ ಸೇರತ್ ಫಸ್ಟ್.
ಹ್ಞೂ ನಿಮ್ಮ ನಿಮ್ಮ ಹೆಸರಮ್ಮ?
ಗೌರಮ್ಮ.
ಗೌರಮ್ಮ ಅಲ್ಲ, ಬಡತನದ ಅಣ್ಣ
ಈ ಬಿಡನ್
ಹಾಂ ಹಾಂ
ಏನು ಪಾಪ ಏನ್ ಮಾಡಕ್ಕಲ್ರಿ.
ಮತ್ತೆ ಇಲ್ಲಿ ಬಿಡೋಣ, ಮಳೆಗಾಲ ಐತಿ, ಎಲ್ಲಿ ಹೋಗೋಣ ಸರ್?
ದಿನ ದುಡಿಬೇಕು, ತಿನ್ನಬೇಕು.
ಹ್ಞೂ ಪಾಪ ಹೋಗಕ್ಕು ಕೂಲಿ ಹೋಗಕ್ಕು ಕೂಲಿ ಹೋಗಕ್ಕು ದುಡ್ಕೋಬೇಕು, ಜೋಪಾನ ಮಾಡ್ಬೇಕು ಪಾಪ.
ಹ್ಞೂ
ಏನ್ರಿ
ಏನು ಹೇಳಕ್ಕೆ ಇಷ್ಟಪಡ್ತೀಯಮ್ಮ ಅಯ್ಯಮ್ಮಗ ಮನೆ ಬಗ್ಗೆ?
ಮನೆ ಇಲ್ಲ, ಅವ್ರ ಐದಾರು ಅಣ್ಣ ತಮ್ಮಳು ಆರು ಮಂದಿ ಏಳು ಅದಾರ ಐತಪ್ಪ, ಒಂದೇ ಮನೆ ಇದೆ ಅದಾರ ಅಷ್ಟು ಪಾಪ ಬಂದಾರ ಬಾಡಿಗೆ ಮನೆ ಇಲ್ಲೇ ಇಲ್ಲಿದ್ದು
ಹ್ಞೂ ಸಮುದಾಯ ಭವನದಾಗ ಅದಾರ.
ಪಾಪ ಅದಾರ.
ಹ್ಞೂ ನಿಮ್ಮ ಹೆಸ್ರಮ್ಮ?
ಬಸಮ್ಮ.
ಒಟ್ಟು ಅವ್ರಿಗೇನು ಮನೆ ಸಿಗಬೇಕು, ಜಾಗ ಕೊಡಬೇಕು
ಹ್ಞೂ ರೀ ಸರ್, ಅದ ನೋಡ್ರಿ.
ಸಿಗ ಪಾಪ ಅದೇ ಅದೇ ಹೊಟ್ಟೆಗೆ ಹೊಟ್ಟೆಗೆ ಹಾಲು ಹಾಕ್ಯಂದು ಮಾಡಿ ಕೊಡಕ್ರಿ ಪಾಪ.
ಅಧಿಕಾರಿಗಳು.
ಹ್ಞೂ ಅದೇ ಖರೆ ಪಾಪ ಹೊಟ್ಟೆಗೆ ಹಾಲು ಹಾಕ್ಯನಕು ಮತ್ತು ಮನೆ ಮಾಡ್ಬೇಕು.
ಹ್ಞೂ ಯಾರಾದ್ರೇನು ಮನುಷ್ಯ.
ಯಾರು ಹೊಲಕ್ಕೆ ಹೋಗ್ನಂದ್ರೆ ಬ್ಯಾಡವ ಒಬ್ಬಾಕಿ ಆತ ಒಂದೇ ಸಮನಾಗ
ಹ್ಞೂ ಹ್ಞೂ
ಅದು ಹೊಲ ಬೇರೆ ಇರೋದು ಸರ್, ಅಲ್ಲಿ ಚಿಕ್ಕ ಹುಡುಗದ್ರ ಅದು ಹೊಲ ಹೊಲ್ದಾಗ ಹೋಕಿನ ಅಂದ್ಲು.
ಇರಲ್ಲ, ಅಲ್ಲಿ ಐತ್ರಿ ಮಂಟಿ ತಗೈತೆ ಬೇಡ, ಒಬ್ಬ ಗಂಡು ಮಕ್ಕಳು ಬೇಡ.
ಆರಾಮಿಲ್ದ ಎಲ್ಲಿ ಕಟ್ಕೊಂಡು ಹೋಕ್ಯವ, ಹೋಗ್ಬೇಡ ಅಂತ ನಾವ್ ಹೇಳಿದ್ವಿ.
ಹ್ಞೂ ಕಡ್ಗಿಂದ ಹೋಕ್ಕಿ ನಾವು ಬಿಡ್ಸೀವಿ ಪಾಪ.
ಹ್ಞೂ ನಾವ್ ಹೇಳಿದ್ವಿ.
ಓಣ್ಯಾಗ ಎಲ್ಲರೂ ಈ ಓಣ್ಯಾಗ ಎಲ್ಲರೂ ಬಿಡ್ಸೀವಿ.
ಹಾಂ ಎಲ್ಲರೂ ಹೇಳಿ ಇಲ್ಲೇ ಇರ್ರಿ ಅಂತಂತಂದು
ಹ್ಞೂ ಪಾಪ ಏನು ಮಾಡಕ್ಕೆ
ಹಾಂ ಹ್ಞೂ ರೀ ಸರ್.
ಈಗ ಈಗ ಅದನ್ನ ಬಿಡ್ರಿ ಅಂತಂತಂತ.
ಏನು ಮಾಡಕ್ಕೆ ಬೇಡ
ಅದನ್ನ ಬಿಡ್ರಿ ಅಂತ ಅವ್ರು ಯಾಕೆ ಹೇಳ್ತಾರಂದ್ರ, ಪಂಚಾಯತಿ ಇದು ಯಾವನ ಮೀಟಿಂಗ್ ಇರ್ತಾವಲ್ಲ, ಮೀಟಿಂಗಿಗೆ ಬರ್ತಾರ, ನೀವು ಜಾಗ ಖಾಲಿ ಮಾಡ್ರಿ ಅಂತ ಹೇಳ್ತಾರ ಅಷ್ಟೇ.
ಪಂಚಾಯ್ತಿ ಮಾಡ್ತಾರೆ
ಹ್ಞೂ
ಹೇಳ್ತಾರೆ ಎಲ್ಲರೂ
ಹ್ಞೂ
ಹ್ಞೂ ಹ್ಞೂ
ಹೇಳ್ತಾರೆ
ಮೀಟಿಂಗ್ಗಳು ಅದಾವಲ್ಲ, ಬರ್ತಾರ ಇಲ್ಲಿ ಸಂಘದವರು, ಅವರು ಇವರು ಮೀಟಿಂಗ್ ಮಾಡ್ತಾರೆ ಎಲ್ಲ,
ಹ್ಞೂ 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 ಹ್ಞೂ
ಅದಕ್ಕಾಗಿ ಬಿಡ್ರಿ ಅಂತ ಹೇಳ್ತಾರ ಅವ್ರು.
ಹ್ಞೂ ಸಂಘ ಇದಾವಲ್ರಿ ಪಾಪ ಎಂತಾರ.
ಹ್ಞೂ ಹ್ಞೂ
ಏನಿಲ್ಲ ಸಮುದಾಯದ ಬಂದೋಗಿದೆ ಇಲ್ಲ.
ಭವನಾಗ ಐತಿ ಸರ್, ಆರಾಮಿಲ್ಲ, ಮನೆ ಇಲ್ಲ, ಜಾಗ ಇಲ್ಲ, ಅಂಬೇಡ್ಕರ್ ಭವನ ಇದೆ.
ಹಾಂ ಹಾಂ ಅಂಬೇಡ್ಕರ್ ಭವನದಾಗ
ಹ್ಞೂ ಸರ್.
ಎಷ್ಟು ವರ್ಷದಿಂದ ಈಗ ನೀವೀಗ ಮನೆ ಇಲ್ದಲೇ ಅದಿರಿ?
ಸುಮಾರು ಒಂದು ಹದಿನೆಂಟು ಇಪ್ಪತ್ತು ವರ್ಷ.
ಹ್ಞೂ.
ಇಪ್ಪತ್ತು ವರ್ಷದ ಅರ್ಜಿ ಹಾಕಿದ್ದೆ.
ಹಾಂ, ಅರ್ಜಿ ಒಂದು ಮೂರು ಸಾರಿ ಕೊಟ್ಟು ಸಹ ಕಿವಿಗೆಲ್ಲ ಕಾಸು ಇಲ್ಲ ಇಲ್ಲ ಪಂಚಾಯ್ತಿ ಇತ್ತು ಸರ್, ಹಳೆ ಪಂಚಾಯ್ತಿಗೆ ಅವಾಗ ಕೊಟ್ಟಿದ್ದು ಸರ್.
ಹಾಂ ಹೌದು. ಹ್ಞೂ ಅವಾಗ ಕೊಟ್ಟಿದ್ರು, ಅವಾಗ್ಲೂ
ಅವಲಿಂದ ಹಾಕಿ ಸರ್.
ಇಲ್ಲಿ ಕೊಟ್ಟು, ಹ್ಞೂ ಸರ್.
ಕೊಡಕತ್ತೀರಿ, ನೀವು ಕೊಡ್ತಾ ಇಲ್ಲ.
ಮತ್ತು ಇಲ್ಲಿದ್ದಾಗ ಮೂರು ಸಾರಿ, ಎರಡು ಒಂದು ಸಾರಿ ಕೊಟ್ಟು ಸರ್, ಮೂರು ತಿಂಗ್ಳು ಆತು ಕೊಟ್ಟು, ಅದನ್ನು ಕಿವಿಯಾಗ ಹಾಕ್ಯಂದಿಲ್ಲ ಸರ್.
ಹ್ಞೂ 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 ಏನಂತಾರೆ?
ಈಗ ಕೊಟ್ಟು ನೋಡೋಣ ನೋಡೋಣ ನೋಡೋಣ.
ನೋಡೋಣ ನೋಡೋಣ ಅಂತಾರೆ. ಹ್ಞೂ ಹ್ಞೂ
ಈ ನಂಬರು ಕೂಡ ಕೇಳಿದ್ವಿ ಎರಡು ಮೂರು ಸರಿ, ಬಂದಿಲ್ಲಪ್ಪ, ಬರ್ಲಿದ್ದೆ ಮಾಡೋಣ ನೋಡೋಣ.
ಹ್ಞೂ ಹ್ಞೂ ಏ ನಿನಗೆ ಆರಾಮಿಲ್ಲ ಹೆಂಗೆ?
ಆರಾಮಲ್ಲ ಸರ್, ಮೂರು ತಿಂಗಳು ಆತು ಸರ್.
ಹ್ಞೂ ಹೆಂಗೆ ಮತ್ತು ಜೀವನ ಹೆಂಗೆ?
ಮತ್ತು ಆರಾಮಾದಾಗ ಏನೋ ಜೀವನ ಮಾಡ್ಕೋಬೇಕು ಸರ್.
ಅಲ್ಲಪ್ಪ, ಜೀವನ ಹೆಂಗೆ? ಜೀವನ ನನ್ನ ಜೀವನ ಹೆಂಗೆ ನಡೀತೈತಿ?
ಏನು ಮಾಡಕ್ಕೆ ಸರ್, ದುಡಿಮೆ ಇಲ್ಲ, ಇದೇ ಹೋಗ್ತಾರೆ ಸರ್, ದುಡಿಮೆ ಇಲ್ಲ.
ಹ್ಞೂ ಹಾಂ
ಒಂದು ವಾರ ಹದಿನೈದು ದಿನ ಸಾಮಾನು ಕಟ್ಟಿಕ್ಕಿದ್ವಿ ಮನ್ಯಾಗ.
ಹ್ಞೂ.
ಊಟ ಮಾಡ್ಕೊಂಡು ಮಾಡಿದ್ದಿಲ್ಲ, ಒಲೆ ಹಚ್ಚಿದ್ದಿಲ್ಲ, ನೀರು ಕುಡ್ದಿಲ್ಲ ಸರ್. ನೀರು ಸತಿ ತಂದ್ಕೊಂಡಿದ್ದಿಲ್ಲ ಹೊರನಲ್ಲಿ. ಯಾಕೆ ತಂದ್ಕೊಂಡಿಲ್ಲ, ಯಾಕೆ ಇವ್ರು ಒಲೆಗೆ ಬೆಂಕಿ ಹಾಕೊಡ್ರಲ್ಲ ಅಂತ ಸತಿ ಕೇಳಿಲ್ಲ ಸರ್. ಹೇಳಿ ಮನೆಗೆ ಬರೋಂಗೆ ಮಾಡಿ ಸರ್. ನಮಗೆ ಎಲ್ಲಿರ್ಬೇಕು ನಾವು, ಹೆಂಗೆ ನಾವು ಎಲ್ಲಿ ಸ ಎಲ್ಲಿ ಜೀವನ ಮಾಡಕ್ಕೆ ಸರ್ ನಾವು? ನಿಮಗೆ ಮಕ್ಳು ಮರಿ ಪುಣ್ಯ ಬರ್ತದೆ ಸರ್ ಮಾಡಿದ್ರೆ ನಮಗೆ.
ಡಿ ಸಿ ಸಾಬ್ರಿಗೆ ಒಂದು ಪಂಚಾಯತಿ ಕಡೆಲಿಂದ ನಿಮ್ಮ ಎಮ್ ಎಲ್ ಎರ್ ಕಡೆಲಿಂದ ಹೇಳಿ ಮನೆ ಹಾಕ್ಸ್ರಿ ಸರ್, ನಿಮ್ಗೆ ಪುಣ್ಯ ಬರುತ್ತೆ. ಕೈ ಮುಗಿದು ಕೇಳ್ಕೊಂಡ್ ಸರ್, ಇಂಥ ತಗೋದೀವಿ
ಅಲ್ಲಮ್ಮ, ಈಗ ಬಿಡು ಅಂತಾರಲ್ಲ, ನೀ ಏನು ಮಾಡ?
ಹಾಂ ಬಿಡು ಸರ್, ನಾನು ಬಿಡ ಅಂತ ಹೇಳ್ತಾರೆ, ನಾವು ಹೋಗಲ್ಲ ಸರ್, ನಾನು ಇಲ್ಲೇ ಇರ್ತೀನಿ ಸರ್. ಪಂಚಾಯತಿ ಬಂದು ಹೇಳಿದ್ರು ಹೋಗಲ್ಲ ಸರ್. ಡಿ ಸಿ ಸಾಬ್ರ ಕಡೆಲಿಂದ ಅವ್ರು ಬಂದು ಅವರು ಎಮ್ ಎಲ್ ಎರ್ಗೆ ಹೇಳಿ ಮನೆ ಹಾಕ್ಸೋವರೆಗೂ ನಾನು ಇದನ್ನ ಬಿಡಲ್ಲ ಸರ್. ನಾವು ಎಲ್ಲಿ ಹೋಗೋಣ ಸರ್? ಈ ಮಳೆ ಗುಡುಗು ಮಿಂಚು ಸರ್ ನಾವು. ಹ್ಞೂ
ಬಂದರೆ ಅಂತ ಮುಚ್ಚಿಸಿ ಹೇಳ್ತಾರೆ ಸರ್, ಇಪ್ಪತ್ತು ಸಾವಿರ ಕೊಡ್ರಿ, ಹಂಗಾರ ಆಗ್ತಿಲ್ಲ, ಹಂಗೆ ಬರ್ತಾನ ಮುಚ್ಚಿಸ್ಕೊಂತಾರೆ ಸರ್.
ಹ್ಞೂ ಹ್ಞೂ ಇಪ್ಪತ್ತು ಸಾವಿರ ಕೊಟ್ಟರೆ ಹಾಕ್ತಾರಂತ ಮನೆ.
ಹ್ಞೂ ಸರ್,
ಮನೇಲಿ ಬಂದಿಲ್ಲ,
ಮನೆಗೆ ಬಂದಿಲ್ಲ ಹಂಗೆ ಹೇಳ್ತಾರೆ ಸರ್.
ಹಾಂ ಬಂದರೆ ಆಗ್ತು ಅಂತ ಮುಚ್ಚಿಸಿನ ಅಂತಾರೆ ಸರ್
ಹ್ಞೂ ಮನೆ ಬಂದಾಗ ಕೊಡ್ತೀವಿ, ಇಪ್ಪತ್ತು ಸಾವಿರ ಕೊಟ್ಟರೆ ಹಾಕ್ಕೊಡ್ತೀವಿ ಅಂತಾರೆ.
ಹ್ಞೂ ಸರ್, ನೋಡ್ಕ್ಯನಕ್ಕು ನಿನ್ಗೆ
ಅಂತ ಅಂತಾರೆ ಸರ್.
ಹ್ಞೂ ಹ್ಞೂ
ಹೆಂಗೆ ಬರ್ತೈತೆ ಹಂಗೆ ಅಂತಾರೆ ಸರ್.
ಅಷ್ಟು
ನನ್ನ ಮಗ ಶಾಲೆಗೆ ಹೋಗೋಣಂದ್ರೆ ಅಡ್ಮಿಷನ್ ಮಾಡಿಸಿಲ್ಲ, ಹಂಗೆ ಶಾಲೆಗೆ ಹೋಯ್ತು ಸರ್.
ಹ್ಞೂ ಎಷ್ಟನೇ ಕ್ಲಾಸ್ ಓದ್ತಾನೆ ನಿಮ್ಮ ಮಗ?
ಎಸ್ ಎಲ್ ಸಿ ಸರ್, ಕೂಡ್ಲಿಗೆ ಹಾಕೀನಿ.
ಹೌದಾನಮ್ಮ? ಕೂಡ್ಲಿಗಿಗೆ?
ಹ್ಞೂ ಸರ್, ಇವತ್ತು ಹೋಗ್ಯ ನಿನ್ನ ದುಡ್ಡು
ಇವತ್ತು
ಹೌದಾನಮ್ಮ?
ಕಟ್ಟಿಲ್ಲ, ಆದ್ರೂ ಕಟ್ಟುತ್ತೀವಿ ಅಂತ ಹೇಳಿ ಭರವಸೆ ಸೇರ್ಸಿಂದ್ರ ಸರ್ ಅವರು.
ಅದೇಮ್ಮ
ಬೆಳಿಗ್ಗೆ ಚಾರ್ಜ್ಗಿಲ್ಲ ಸರ್, ಅಷ್ಟು ಪಡ್ತಾಡಿ ಹುಡುಗಗೆ ಕೂಡ್ಲಿಕ್ಕೆ ಹೋಗಿ ಚಾರ್ಜ್ ಸಿಗುವಲ್ದು.
ಮನೆಗೆ? ಹೌದಮ್ಮ, ಪಾಸ್ ಮಾಡ್ಸೋಕೆ ಹೇಳ್ರಮ್ಮ, ಪಾಸ್ ಮಾಡ್ಸೋಕೆ ಹೇಳ್ರಿ.
ಹ್ಞೂ ಮಾಡಿಸಿಲ್ಲ ಇನ್ನು.
ಅಲ್ಲ, ಒಂದು ಮನೆಗೆ ಇಪ್ಪತ್ತು ಸಾವಿರ ಕೊಡ್ರಿ ಅಂತಾರೆ, ಹೆಂಗ?
ಹ್ಞೂ ಸರ್.
ಹ್ಞೂ
ಮತ್ತೆ ಇನ್ನೂ ಒಂದು ಎರಡು ವಾರ ಬಿಟ್ಟು ಬಾ ಅಂತ ಹೇಳ್ಯಾರ ಆಪ್ರೇಷನ್ ಮಾಡ್ಸೋಕೆ.
ಬಾ ಅಂದಾರ. ಹ್ಞೂ ಈಗ ಹೆಂಗಮ್ಮ, ಈಗೇನು ಈಗ ಮತ್ತೆ ಯಾರು ಬಂದಿಲ್ಲ, ಯಾರೋ ಗ್ರಾಮ ಪಂಚಾಯತ್ ಏನು ಹೇಳ್ಯಾರಂದ್ರಲ್ಲ, ಏನು ಹೇಳಿದ್ರು?
ಹ್ಞೂ ಅದೇ ಹೇಳ್ಯಾರ ಸರ್. ನಾನು ಅದಕ್ಕೆ ಹೋಗಲ್ಲ, ಪಂಚಾಯತಿಗೆ ಬೇಕಾದ್ರೆ ಹೋದ್ರಾತು ಅಂತ ಐದೀನಿ ಸರ್.
ಹ್ಞೂ ಹಾಂ ಹಾಂ
ಇವಾಗ ಹೋಗ್ತಿದ್ದೆ ಮೊನ್ನೆನ, ಹೆಂಗನಲ್ಲ ಅಂತ ನಾನು ಹೋಗಿಲ್ಲ ಸರ್. ನಾನು ಕೇಳ್ಕೊಳಕ್ಕಂತಲೇ ಇರೋದು.
ಒಂದು ನಿಮಿಷ, ಒಂದು ನಿಮಿಷ ನೀನು.
ಪಂಚಾಯತಿ ಜಾಗ ಕೊಡೋಕೆ ಸರ್, ಇಲ್ಲದ್ರೆ ಇಲ್ಲಿ ಇರ್ಬೇಕು. ಆ ಎರಡೇ ಕೇಳ್ಕೊಳೋದು. ಹ್ಞೂ ಸರ್.
ಅಲ್ಲಮ್ಮ, ಮಳೆ
ಸರ್ ನಾವು ಗುಡುಗು ಮಿಂಚಿನ ಗಂಡ ಬೇಸಲ್ದಂಗೆ ಕರ್ಕೊಂಡೋಗಿ ಎಲ್ಲಿರೋದು? ಒಬ್ಬೇ ಮಗ ಸರ್ ನಮಗೆ. ಹ್ಞೂ ಅವ್ರಿಗೆ ಕಿಡ್ನಿ ಆಪ್ರೇಷನ್ ಮಾಡಿಸ್ಬೇಕು ಇನ್ನು ಎರಡು ವಾರ ಬಿಟ್ಟು.
ಏನು ಸಮಸ್ಯೆ ಏನಿದೆ ನಿಮ್ಮ ಯಜಮಾನ್ರಿಗೆ? ಹೌದಾ? ಹಾಂ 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 ಹೆಂಗಮ್ಮ ಪರಿಸ್ಥಿತಿ?
ಮೊನ್ನೆ ಮೊನ್ನೆ ಹದಿನೈದು ದಿನ ಇದ್ದು ಬಂದ್ವಿ ಸರ್ ಬಳ್ಳಾರ್ಯಾಗ.
ಹಾಂ ಹಾಂ
ಮೊನ್ನೆ ಬಂದ್ವಿ, ಇನ್ನೂ ಎಂಟು ದಿನ ಆಗಿಲ್ಲ ಬಂದು.
ಆಗಿಲ್ಲ.
ಹ್ಞೂ ನಾವು ಜೀವನ ಮಾಡೋದು ವಜ್ಜೆಗೆ ಸರ್. ಅದಕ್ಕೆ ನೋಡಿ ಈಗ ಬಿಟ್ರೆ ನಾವು ಎಲ್ಲಿಗೆ ಹೋಗ್ಬೇಕಂತ ಕೇಳ್ಕೊಂಡ್ರೆ ಅದು.
ಮಳೆಗಾಲ.
ಹ್ಞೂ ಮಳೆಗಾಲ ಗುಡುಗು ಮಿಂಚು
ಹ್ಞೂ.
ಇಲ್ಲಿ ಬಿಟ್ಟರೆ ಗ್ರಾಮ ಪಂಚಾಯತ್
ಪಂಚಾಯತ್ಯಾಗ ಹೋಗೋದು ಸರ್ ನಾನು. ನಾನು ಇಲ್ಲದ್ರೆ ಎಲ್ಲಿಗೆ ಹೋಗಲ್ಲ ನಾನು. ಇಲ್ಲಿ ಇರ್ಬೇಕು, ಇಲ್ಲ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು.
ಮನೆ ಕೊಡೋವರೆಗೂ.
ಹ್ಞೂ ಮನೆ ಕೊಡೋವರೆಗೆ ಇದ್ರೆ ನಮ್ಮ ಯಜಮಾನ್ರನ್ನ ಮನೆಗೆ ನೋಡ್ಕೊಳಕ್ಕೆ ಬರುತ್ತೆ ಸರ್.
ಹ್ಞೂ
ಈಗ ಇವತ್ತಿಗೆ ಹದಿನೈದು ದಿನದಾಗ ಹೋಗ್ಲೇಬೇಕು ಸರ್. ಪೈಪು ತೆಗೆದು ಆಪ್ರೇಷನ್ ಮಾಡ್ತಂತ ಹೇಳ್ಯಾರ.
ಹ್ಞೂ ಹ್ಞೂ
ಹ್ಞೂ ಆ ಗುಳಿಗೆ ಒಟ್ಟು ಹೊರಗಡೆ ಬರ್ತಾರೆ ಸರ್.
ಹಾಂ
ಮೊನ್ನೆ ಇಪ್ಪತ್ತು ಸಾವಿರ ಸಾಲ ಮಾಡ್ಕೊಂಡಿದ್ದೀನಿ ಸರ್.
ಅಯ್ಯೋ.
ನಿನಗೆ ಯಾರ್ಲಿಂದ ಸಾಲ ಕೊಡಕ್ಕಂತಾರೆ, ಆದ್ರೂ ಎಲ್ಲನ ಸ್ಕೂಲಿಗೆ ಮಾಡ್ಯಾರ, ಸಂಘದಾಗ ಎತ್ತಿ ಕೊಡ್ತೀನಿ ಅಂತ ಹೇಳೀನಿ.
ಹ್ಞೂ
ಮೊದಲ ಸಂಘದ ಸೈತಿ ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ಸಾಲ ಐತೆ ಸರ್. ಕಟ್ಟು ಕಟ್ಟು ಅಂದ್ರೆ ಮೊನ್ನೆ ಇನ್ನೂ ಕಟ್ಟಿಲ್ಲ.
ಹಾಂ
ಎಲ್ಲರ ತಗ ಹಂಗೆ ಅಳತಾಳ ಏನು?
ನಾವು ಕೊಟ್ಟಳು ಇದೇ ಹಣೆ ಬರ ಸರ್ ನಮಗೆ. ಅವರು ಇವರು ತವ್ರ ಮನೆ ಗಂಡ ಇವ್ರು ಇವ್ರ ಅಪ್ಪನವ್ರು ಭಾರಿ ಇದು ಮಾಡ್ತಾರೆ ಸರ್. ಜಾಗ ಕೊಡ್ತು ಅನ್ನಂಗಿಲ್ಲ, ಬಿಡ್ತು ಅನ್ನಂಗಿಲ್ಲ ಅವ್ರು. ಹಂಗೆ ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ಜೀವನ ಮಾಡಬೇಕು? ಅವರು ಹಂಗೆ ಮಾಡಿದ್ರೆ ಇಲ್ಲಿ ಎಲ್ಲಿಗೆ ಹೋಗ್ಲಂತ ನಾನು. ಇನ್ನೊಂದು ವಾರ ಸರ್ ಆಸ್ಪತ್ರೆಗೆ ಹೋಗ್ತೀನಿ, ಅಲ್ಲಿ ಏನು ಹೇಳ್ತಾರೆ, ಅಲ್ಲಿಂದ ಯಾವಾಗ ಬರ್ತೀನಿ ಏನು ಅಂತ.
ಸರ್ಕಾರದ ಎರಡು ಸಾವಿರ ರೂಪಾಯಿ ಬೀಳ್ತತಮ್ಮ?
ಬೀಳ್ತದೆ ಸರ್, ಈ ತಿಂಗಳು ಬಿದ್ದಿಲ್ಲ ಅಂತೆ. ಬಿದ್ದರೂ ನಮ್ಮದೊಂದು ಸಮಸ್ಯೆ ಭಾಳ ಮಾಡಿದ್ರು ಸರ್, ಸಾಲ ಕಟ್ಕೊಂತ ಆಗ್ಬಿಟ್ಟೆ. ಈಗ ಒಂದು ಎರಡು ತಿಂಗಳು ಮಂಜುನಾಥ ಸಂಘ ಕಟ್ಟಿಲ್ಲ ಏನಿಲ್ಲ. ನಾನೊಂದು ಲೋನ್ ಮಾಡ್ಸಿದ್ರೆ ಅವ್ರು ಲೋನ್ ಸತಿ ಕೊಡ್ವಲ್ರು, ನಿನಗೆ ಯಾವ್ದ್ರಲ್ಲಿಂದ ಕೊಡಕ್ಕಂತ. ಗೌರ್ಮೆಂಟಿಂದ ಒಂದು ಕೂಲಿಗಾರ ಕೆಲಸ ಸತಿ ಕೊಡಂಗಿಲ್ಲ ಸರ್ ನನಗೆ.
ಉದ್ಯೋಗ ಖಾತ್ರಿ ಇರ್ತಿಲ್ಲಮ್ಮ?
ನಿಮ್ಮ ಮಾವು ಕೇಳಿದ್ರೆ ಕೊಟ್ಟಿಲ್ಲ ಸರ್ ನಾನು.
ಅಲ್ಲಮ್ಮ, ಉದ್ಯೋಗ ಖಾತ್ರಿ ನೀವು ಕೆಲಸ ಕೊಟ್ಟಿಲ್ಲ?
ಇಲ್ಲ ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ ಸರ್. ಬುಕ್ ಕೊಡಿ ಮಾಡ್ಕೊಟ್ಟಿನಿ, ಮಾಡ್ಸೀನಿ.
ಅಲ್ಲಮ್ಮ, ಉದ್ಯೋಗ ಖಾತ್ರಿ ಕೊಟ್ಟಿಲ್ಲ, ಜಾಬ್ ಕಾರ್ಡ್ ಕೊಟ್ಟಿಲ್ಲ?
ಇಲ್ಲ ಸರ್, ಇಲ್ಲ ಸರ್, ಬುಕ್ ಮಾಡ್ಸೀನಿ, ಇಲ್ಲ ಏನು ಕೊಟ್ಟಿಲ್ಲ ಸರ್.
ಉದ್ಯೋಗ
ಕೆಲ್ಸಕ್ಕೆ ಹೋಗಂತಂದ್ರೆ ಈಗೆಲ್ಲ ವರ್ಷ ಆತು ಸರ್, ವರ್ಷ ಎರಡು ವರ್ಷ ಮಾಡ್ಸೀವಿ ಸರ್, ಕೊಟ್ಟಿಲ್ಲ ಸರ್.
ಎಷ್ಟು ದಿನ ಆಯ್ತು ನೀವು ಮಾಡಿಸಿ? ವರ್ಷ ಆಯ್ತು ಕಾರ್ಡ್ ಮಾಡಿಸಿರಾ? ಇವತ್ತು ಕೆಲಸ ಕೊಟ್ಟಿಲ್ಲ ಒಂದು ವರ್ಷ.
ಅವ್ರು ರೆಕಾರ್ಡ್ಸ್ ಎಲ್ಲ ಕೊಟ್ಟಿವಿ, ಯಾರು ಕರ್ಕೊಂಡು ಹೋಗ್ತಾರ ಮಾಡಿಸ್ತಾರ ಅಂದ್ಬಿಟ್ಟು ಕೊಟ್ಟಿನಿ, ಅವ್ರೂ ಕರ್ಕೊಂಡು ಹೋಗಿಲ್ಲ. ಮೊನ್ನೆ ನಿನ್ನೆ ಕೇಳಿದ್ರೆ ಯಾವ ತಿಂಗಳಿಗೆ ಮುಂದಿನ ತಿಂಗ್ಳು ಯಾವ ಮುಂದೆ ವರ್ಷಕ್ಕೆ ಕೆಲಸ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ ಹ್ಞೂ
ಇವಾಗ ಉಪ್ಪಳದಾಗ ಕೊಡ್ತಂದ್ರು, ಉಪ್ಪಳ ತುಂಬೈತೆ, ಇನ್ನು ಎಲ್ಲಿಲ್ಲ ಕೆಲಸ, ನಿಂಗೆ ನಾಯಕರೆಲ್ಲ ಹೋಗಾರ, ನಮಗೆ ಹೇಳಿಲ್ಲ ಸರ್. ಹ್ಞೂ ಕೊಟ್ಟೇ ಇಲ್ಲ ಸರ್.
ಅಲ್ಲಮ್ಮ, ನಿಮಗೆ ಕೆಲಸ ಕೊಟ್ಟಿಲ್ಲ?
ಬೇರೆಲ್ಲ ಕೆಲಸ ಮಾಡ್ತಾರೆ ನಿಮಗೆ.
ನಮ್ಮ ವಾರಾಗ ಎಲ್ಲ ಹೋಗ್ತಾರೆ ಸರ್, ನಮ್ಮ ಮಟ್ಟಿಗೆ ಹೋಗಲ್ಲ ಅಂತ ನನಗೆ ಕೊಟ್ಟಿಲ್ಲ ಸರ್. ನಾನು ಅದ್ರಕ್ಕನ ಹೋಗ್ತೀನಿ ಅಂದ್ರೆ ಯಾಕೆ ಹೋಗಲ್ಲ ಸರ್ ಗೊತ್ತಿಲ್ಲ ಸರ್, ನಮ್ಗೆ ಹೇಳೇ ಇಲ್ಲ ಸರ್.
ನಿಮ್ಮ ಹೊಟ್ಟೆಗೆ ಯಾಕೆ ಹೋಗಲ್ಲ?
ನಾನು ಅಲ್ಲಿಗೆ ಕೇಳೀನಿ ಸರ್, ಮಮ್ಮ ನಾನಾರು ಹೋಗ್ತೀನಿ ಹೇಳು ಮಮ್ಮ ಅಂದರೆ ತಡಿ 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 ಇದ್ದ ನಾವು.
ಹಾಂ ಹಾಂ ಹಾಂ
ಹ್ಞೂ ಬಿಡು ಬಿಡು ಅಂತ ಹೇಳಿದ್ರು.
ಹ್ಞೂ ಯಾರು ಹೇಳಿದ್ರಮ್ಮ ಬಿಡು ಬಿಡು ಅಂತಂದು?
ಶುಕ್ರವಾರನೇ ಹೋಗಿ ಬಿಡವ, ಒಳ್ಳೆ ದಿನ ಐತಂತೆ ಪಂಚಾಯತರ ಕಡೆಲಿಂದ.
ಪಂಚಾಯತಿಯವರು.
ಹಾಂ ಹಾಂ ಹಾಂ
ನಾವು ಹೋಗಿಲ್ಲ ಸರ್. ಪಂಚಾಯತರ್ ಬೇಕಾದ್ರೆ ಕೇಳಿಕೆ ಅಂದ್ರೆ ಚಿಂತಿಲ್ಲ, ಹೋಗಿ ಅಲ್ಲಿಗೆ ಸಾಮಾನು ಹಾಕ್ಯಂಡು ಇದ್ರೆ ಚಿಂತಿಲ್ಲ.
ಈಗೇನು ಮಳೆಗಾಲದಾಗ ಆಗಲ್ಲ.
ಹ್ಞೂ ಹ್ಞೂ ಮಳೆಗಾಲದಾಗ ರಿಜ.
ಯಾವ ಜನಾಂಗದವರಮ್ಮ ನೀವು? ಹರಿಜನ.
ಹ್ಞೂ.
ನೋಡಮ್ಮ, ಹಿಂಗೆ ಬಿ.